ಹರೇ ಶ್ರೀನಿವಾಸ. ಶ್ರೀ ವಾದಿರಾಜ ಗುರು ಸಾರ್ವಭೌಮರು ಶ್ರೀರಾಮದೇವರ ಮೇಲೆ ಲಾಲಿಯ ಹಾಡನ್ನು ಹಾಡಿದ್ದಾರೆ. ಇಡೀ ಅವರ ಚರಿತ್ರೆಯನ್ನ ಇದರಲ್ಲಿ ವರ್ಣನೆಯನ್ನ ಮಾಡಿದ್ದಾರೆ. ಭೂಮಿ ಪಾಲಕನಾದ ದಶರಥನು ತಾನು ಸಂತಾನವಾಗಬೇಕೆಂಬಪೇಕ್ಷೆಯಲಿ ಗುರುವಸಿಷ್ಠರನೆಲ್ಲ ಕರೆಸಿದನು. ಆಗ ಪುತ್ರಕಾಮೇಷ್ಟೆಂಬ ಯಜ್ಞ ಮಾಡಿದನು ಲಾಲಿ. ಚೈತ್ರಶುದ್ಧಾನವಮಿ ಗುರುವಾರದಲ್ಲಿ ಪುನರ್ವಸು ನಕ್ಷತ್ರ ಶುಭ ಲಗ್ನದಲ್ಲಿ ಶ್ರೀರಾಮ ಜನಿಸಿದನು ದಶರಥಾನಲ್ಲಿ. ಆನಂದವಾಯಿತು ಅಯೋಧ್ಯೆಯಲ್ಲಿ ಲಾಲಿ. ಸೃಷ್ಟಿಗೊಡೆಯನಾದ ಹರಿಗೆ ದಶರಥನು ಪಟ್ಟಾಭಿಷೇಕವನು ಮಾಡಬೇಕೆನುತ ಕೊಟ್ಟ ವರಗಳ ಬೇಡೆ ಆ ಕೈಕೆ ಬರಲು ಆ ಕಷ್ಟ ಸಹಿಸಿದ ದಿಟ್ಟ ರಘುರಾಮ ಲಾಲಿ. ಪಟ್ಟವಾಳಿಯ ಸೀರೆಗಳನೆ ತೆಗೆದಿಟ್ಟು ನಾರು ವಸ್ತ್ರವನುಟ್ಟು ನಡೆದ ಸತಿ ಸಹಿತ ಏರಿ ಗಂಗೆಯ ದಾಟಿ ಆಗುಹನು ಬರಲು ಪ್ರೇಮದಿಂದಲಿ ಚಿತ್ರಕೂಟಕ್ಕೆ ಬಂದ ಲಾಲಿ. ಕಳೆದು ಭರತನಿಗೆ ಪಾದುಕೆಯನಿತ್ತು ಪರಮಹರುಷದಿ ಬಂದು ಬಳಗವ ಬಿಟ್ಟು ಪಂಚವಟಿ ಎಂಬ ವನಕ್ಕೆ ಮನಸ್ಸಿಟ್ಟು ಪರಮಹರುಷದಲ್ಲಿದ್ದ ಪಟ್ಟಾಭಿರಾಮ ಲಾಲಿ. ಅಲ್ಲಿ ಶೂರ್ಪಣಕಿಯ ಕಿವಿ ಮೂಗುಗಳ ತರಿದು ಬರುವ ರಕ್ಕಸರ ಭುಜ ಬಲಗಳನೆ ಮುರಿದು ಪರಮ ಸತ್ಕೀರ್ತಿಯಲಿ ತಾನೂ ಮೆರೆದು ಖರದೂಷಣರ ಕೊಂದ ಕಾರುಣ್ಯ ರಾಮ ಲಾಲಿ. ಅಸುರನು ಮೃಗವಾಗಿ ಬಂದು ಸುಳಿದಾಡೆ ಶಶಿಮುಖಿ ಸೀತಾಂಗನೆಯುತ ಬೇಡೆ ತಾಚೀರೆ ಅಲ್ಲಿ ಅಸುರಗೆ ಬಾಣ ತಟಿ ದಶಕಂಠ ಜಾನಕಿಯ ಕದ್ದೊಯ್ದನಾಗ ಲಾಲಿ.
ಕೊಂದು ಮೃಗ ಚರ್ಮವನು ತಂದು ರಘುರಾಮ ಚಂದ್ರವದನೆಯ ಕಾಣದೆ ಚಿಂತಿಸುತ್ತಲೇ ಅಸುರ ಕದ್ದೊಯ್ದನ ಜಟಯು ಪೇಳೆ ಬಂದು ಹನುಮನ ಕಂಡ ಬಲವಂತ ರಾಮ ಲಾಲಿ. ಒಂದು ನಿಮಿಷದಲ್ಲಿ ಕಿಷ್ಕಿಂದಕ್ಕೆ ಬರಲು ಇಂದ್ರಸುತ ವಾಲಿಯನು ಕೊಂದು ವೇಗದಲ್ಲಿ ಅಂಗದನ ಜೊತೆ ಮಾಡಿ ಅಂದು ಹನುಮನ ಕಳುಹಿ ಚಿಂತೆಯಲಿ ಇದ್ದ ದಿಟ್ಟ ರಘುರಾಮ ಲಾಲಿ. ಅಬ್ಬರದಿ ಹರಿಯುವೋ ಸಮುದ್ರವನು ನೋಡಿ ಅಬ್ಜಲೋಚನ ರಾಮ ಅಧಿಕ ಚಿಂತೆಯಲಿ ದರ್ಭಶಯನಾಗಿ ಸ್ವಾಮಿ ಪವಡಿಸಲು ಕುಗ್ಗಿ ಸಾಗರ ಬಂದ ಬಹಳ ಹರುಷದಲ್ಲಿ ಲಾಲಿ. ಸೃಷ್ಟಿಯೊಳು ಹೆಸರಾದ ಕಪಿಸೇನೆಗಳ ಕೂಡಿ ಕಟ್ಟಿದರು ಸೇತುವೆಯ ಗಟ್ಟಿ ಬಿಗಿ ಮಾಡಿ ದುಷ್ಟ ರಾವಣನ ಶಿರಗಳನ್ನು ಚಂಡಾಡಿ ಪಂಕಜಾಕ್ಷಿಯ ಕಂಡ ರಾಮ ಹರುಷದಲ್ಲಿ ಲಾಲಿ. ಪಂಕಜಾಕ್ಷ ರಾಮಚಂದ್ರ ವಿಭೀಷಣಗೆ ಲಂಕಾಧಿಪತ್ಯವನು ಕಟ್ಟಿ ಬೇಗದಲ್ಲಿ ಅಲಂಕಾರವಾದ ಪುಷ್ಪಕರಥವನೇರಿ ಪಟ್ಟಣಕ್ಕೆ ನಡೆತಂದ ದಿಟ್ಟ ರಘುರಾಮ ಲಾಲಿ. ಪಟ್ಟಣದ ಶೃಂಗಾರ ಪದ್ಮರೇಖೆಗಳು ಕಟ್ಟಿಸಿದ ಕೋಟೆಯ ಕನಕರತ್ನದಲ್ಲಿ ಮಾಣಿಕದ ಮಂದಿರದ ಮಹಿಮೆ ಪೇಳುವೆನು ಕಾಣೆನಾ ಜಗದೊಳಗೆ ಕರ್ಣಾರ್ಣದೊಳಗೆ ಲಾಲಿ. ಎಡಬಲದಿ ಹನುಮ ಸುಗ್ರೀವಾದಿಗಳು ಬಿಡದೆ ಛತ್ರ ಚಾಮರವನ್ನು ಬೀಸೆ ನಡೆತಂದ ರಾಘವನು ಅಯೋಧ್ಯ ಪಟ್ಟಣಕ್ಕೆ ಪಟ್ಟಣದಲ್ಲಿ ನಿಲ್ದ ಪಟ್ಟಾಭಿರಾಮ ಲಾಲಿ. ಒಂದು ನಿಮಿಷದಲ್ಲಿ ಒಂದೊಂದು ಮಾರ್ಗದಲ್ಲಿ ವಸಿಷ್ಠಾದಿ ಮಹಾಮುನಿಗಳೆಲ್ಲ ಕೂಡಿದರು. ಅಷ್ಟದಿಕ್ಕಿನ ಗಂಗೆ ಉದಕವನೆ ತರಿಸಿ ಪಟ್ಟಾಭಿಷೇಕವನು ಮಾಡಿ ರಘುಪತಿಗೆ ಲಾಲಿ.
ಈರೇಳು ಭುವನವನು ಹೃದಯದೊಳಗಿಟ್ಟವಗೆ, ನಾಭಿಕಮಲದಲ್ಲಿ ಬ್ರಹ್ಮನನು ಪಡೆದವಗೆ, ಇಕ್ಷ್ವಾಕು ಕುಲ ತಿಲಕ ಸೀತಾಪತಿಗೆ, ಶ್ರೀಲಕ್ಷ್ಮೀ ರಮಣನಿಗೆ ಶ್ರೀಹಯವದನನಿಗೆ ಲಾಲಿ. ಈರೇಳು ಭುವನವನು ಹೃದಯದೊಳಗಿಟ್ಟವಗೆ, ನಾಭಿಕಮಲದಲ್ಲಿ ಬ್ರಹ್ಮನನು ಪಡೆದವಗೆ, ಇಕ್ಷ್ವಾಕು ಕುಲ ತಿಲಕ ಸೀತಾಪತಿಗೆ, ಶ್ರೀಲಕ್ಷ್ಮೀ ರಮಣನಿಗೆ ಶ್ರೀಹಯವದನನಿಗೆ ಲಾಲಿ ಲಾಲಿ ಲಾಲಿ.